ಚಿತ್ರದುರ್ಗ ಬರಪೀಡಿತ ಚಳ್ಳಕೆರೆ ತಾಲೂಕು ಮೊಳಕಾಲ್ಮೂರು ವಿಧಾನಸಭಾ ಬರಪೀಡಿತ ಪ್ರದೇಶ ಎಂದು ಹೆಸರು ಕಟ್ಟಿಕೊಂಡಿದೆ. ಕ್ಷೇತ್ರದ ಗೌರಸಮುದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಓಬಣ್ಣ ಮಾತನಾಡಿ, ಕ್ರೀಡೆ ಮತ್ತು ಸಾಂಸ್ಕೃತಿಕ ನೀಡುವ ನಿಟ್ಟಿನಲ್ಲಿ ಮತ್ತು ಶಾಲಾಭಿವೃದ್ಧಿಗೆ ಕ್ರೀಡೆಗೆ ಪ್ರೋತ್ಸಾಹ ನೀಡಿದ್ದೇವೆ ಎಂದು ಗೌರಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಓಬಣ್ಣ ತಿಳಿಸಿದರು. ಗೌರಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ ಎಂ.ಓಬಣ್ಣ ಅವರು ಘನ ಅಧ್ಯಕ್ಷತೆಯಲ್ಲಿ ನಡೆದ ವಿಶೇಷ ಸಭೆಯನ್ನು ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳಿಂದ ನಡೆಸಲಾಯಿತು. ನಂತರ ಮಾತನಾಡಿದ ಅವರು, ಗೌರಸಮುದ್ರ ಗ್ರಾಮ ಪಂಚಾಯಿತಿಯಲ್ಲಿ ಯಾರಾದರೂ ಮೃತಪಟ್ಟರೆ ಅವರಿಗೆ ವೈಯಕ್ತಿಕವಾಗಿ 5,000 ಧನ ಸಹಾಯ ಮಾಡಿದ್ದೇನೆ ಎಂದರು. ಗೌರಸಮುದ್ರ ಗ್ರಾಮದ ಮಧ್ಯ ಕರ್ನಾಟಕದ ಮಧ್ಯಾಹ್ನದ ಮಾರಿ ಎಂದು ಪ್ರಸಿದ್ಧಿ ಪಡೆದಿರುವ ಮಾರಮ್ಮ ಭಾಗದಲ್ಲಿ ಬುಡಕಟ್ಟು ಸಂಸ್ಕೃತಿ ಹೊಂದಿರುವ ತುಮ್ಲಾದಲ್ಲಿ ಲಕ್ಷಾಂತರ ಬರುವ ಭಕ್ತಾದಿಗಳಿಗೆ ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ತೊಟ್ಟಿ ನಿರ್ಮಿಸಿದ್ದೇವೆ ಎಂದು ಅವರು ಮಾತನಾಡಿದರು. 30 ತಿಂಗಳ ಅವಧಿಯಲ್ಲಿ 15 ದಿನ ಹಣಕಾಸು ಹಾಗೂ ನರೇಗಾ ಯೋಜನೆಯಡಿಯಲ್ಲಿ ನಿರ್ವಹಿಸಿದ ಕಾಮಗಾರಿಗಳ ವಿವರ. ನರೇಗಾ ಯೋಜನೆಯಡಿಯಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಗೌರಸಮುದ್ರದಲ್ಲಿ ಇಕೋ ಪಾರ್ಕ್, ಕಬಡ್ಡಿ, ಖೋಖೋ ಹಾಗೂ ವಾಲಿಬಾಲ್ ಕಾಮಗಾರಿಗಳಿಗೆ ಸುಮಾರು 40ರಿಂದ 45 ಲಕ್ಷ ರೂಪಾಯಿಗಳ ಖರ್ಚಿನಲ್ಲಿ ಅಭಿವೃದ್ಧಿ ಮಾಡಲಾಗಿದೆ. ಸರ್ಕಾರಿ ಪ್ರೌಢಶಾಲೆಯ ಗೌರಸಮುದ್ರದಲ್ಲಿ ಕಾಂಪೌಂಡ್ ಎತ್ತರ ಮಾಡುವ ಕಾಮಗಾರಿಗೆ ಸುಮಾರು 5 ಲಕ್ಷ ರೂಪಾಯಿಗಳ ಖರ್ಚಿನಲ್ಲಿ ಅಭಿವೃದ್ಧಿ ಮಾಡಲಾಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಗೌರಸಮುದ್ರದಲ್ಲಿ ಹಾಗೂ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಸಿರುವಲ್ಲಿ ನಗರದಲ್ಲಿ ಹೈಟೆಕ್ ಶೌಚಾಲಯ ಕಾಮಗಾರಿಗೆ ಸುಮಾರು 8,60,000 ಖರ್ಚಿನಲ್ಲಿ ಅಭಿವೃದ್ಧಿ ಮಾಡಲಾಗಿದೆ. ಗೌರಸಮುದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೌರಸಮುದ್ರ ಹಾಗೂ ಬಂಡೆ ತಿಮ್ಲಾಪುರ ಗ್ರಾಮದಲ್ಲಿ ವಲಸೆ ಹೋಗುವ ಫಲಾನುಭವಿಗಳಿಗೆ ನರೇಗಾ ಯೋಜನೆಯಡಿಯಲ್ಲಿ ಸುಮಾರು 1 ಕೋಟಿ 85 ಲಕ್ಷದವರೆಗೆ ಕೂಲಿ ಕಾರ್ಮಿಕರಿಗೆ ಕೆಲಸ ಮಾಡಲು ಅನುಕೂಲ ಮಾಡಲಾಗಿದೆ. ತುಂಬಲಿನಲ್ಲಿ ಎನ್ಆರ್ಎಲ್ಎಂ ಶೆಡ್ ಕಾಮಗಾರಿಗೆ ಸುಮಾರು 17 ಲಕ್ಷಗಳ ಖರ್ಚಿನಲ್ಲಿ ಅಭಿವೃದ್ಧಿ ಮಾಡಲಾಗಿದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಗೌರಸಮುದ್ರದಲ್ಲಿ 15ನೇ ಹಣಕಾಸು ಯೋಜನೆಯಡಿಯಲ್ಲಿ ಕಲಾಮಂದಿರಕ್ಕೆ ಸುಮಾರು 1.5 ಲಕ್ಷ ರುಗಳ ಖರ್ಚಿನಲ್ಲಿ ಅಭಿವೃದ್ಧಿ ಮಾಡಲಾಗಿದೆ. ಗೌರಸಮುದ್ರ ಗ್ರಾಮದಲ್ಲಿ ಬರುವಂತಹ ಭಕ್ತಾದಿಗಳಿಗೆ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಸ್ವಾಗತ ಸುಸ್ವಾಗತ ಬೋರ್ಡ್ ಸುಮಾರು 4,20,000 ಖರ್ಚಿನಲ್ಲಿ ಅಭಿವೃದ್ಧಿ ಮಾಡಲಾಗಿದೆ. ಗೌರಸಮುದ್ರ ಗ್ರಾಮದ ತುಂಬಲಿನಲ್ಲಿ ಬರುವಂತಹ ಭಕ್ತಾದಿಗಳಿಗೆ 15ನೇ ಹಣಕಾಸು ಯೋಜನೆಯಡಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಮಾಡಲು ಸುಮಾರು 4 ಲಕ್ಷ ರುಗಳ ಖರ್ಚಿನಲ್ಲಿ ಅಭಿವೃದ್ಧಿ ಮಾಡಲಾಗಿದೆ. ಗೌರಸಮುದ್ರ ಗ್ರಾಮದ ತುಂಬಲಿನಲ್ಲಿ ಬರುವಂತಹ ಭಕ್ತಾದಿಗಳಿಗೆ 15ನೇ ಹಣಕಾಸು ಯೋಜನೆಯಡಿಯಲ್ಲಿ ಶ್ರೀ ಹನುಮಂತರಾಯನ ದೇವಸ್ಥಾನದ ಹತ್ತಿರ ಹಾಗೂ ಕೆಇಬಿ ಹತ್ತಿರ ಕುಡಿಯುವ ನೀರಿನ ತೊಟ್ಟಿಯನ್ನು ಸುಮಾರು 2 ಲಕ್ಷ ರುಗಳ ಖರ್ಚಿನಲ್ಲಿ ಅಭಿವೃದ್ಧಿ ಮಾಡಲಾಗಿದೆ. ಶ್ರೀ ಮಾರಮ್ಮ ದೇವಿಯ ಜಾತ್ರೆಯು ಸುಮಾರು 6ರಿಂದ 8 ಲಕ್ಷದವರೆಗೆ ಭಕ್ತಾದಿಗಳು ಸೇರುತ್ತಾರೆ. ಆದ್ದರಿಂದ ಗ್ರಾಮ ಪಂಚಾಯಿತಿ ವತಿಯಿಂದ ಕುಡಿಯುವ ನೀರು, ಸ್ವಚ್ಛತೆ, ಬೀದಿ ದೀಪ, ರಸ್ತೆ ಕಾಮಗಾರಿಗಳನ್ನು ಅಭಿವೃದ್ಧಿ ಮಾಡಲಾಗಿದ್ದು, ಬರುವಂತಹ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಯಶಸ್ವಿಯಾಗಿ ನೆರವೇರಿಸಲಾಗಿದೆ. ಗೌರಸಮುದ್ರ ಗ್ರಾಮದ ತುಂಬಲಿನಲ್ಲಿ ಬರುವಂತಹ ಭಕ್ತಾದಿಗಳಿಗೆ 15ನೇ ಹಣಕಾಸು ಯೋಜನೆ ಅಡಿಯಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆ ಮಾಡಲು ಸುಮಾರು 4 ಲಕ್ಷ ರುಗಳ ಖರ್ಚಿನಲ್ಲಿ ಗೌರಸಮುದ್ರ ಗ್ರಾಮ ಪಂಚಾಯಿತಿ ಕಟ್ಟಡಕ್ಕೆ ಸುಣ್ಣ ಬಣ್ಣ ಹಾಕಲು ಸುಮಾರು 2 ಲಕ್ಷಗಳ ಖರ್ಚಿನಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಈ ಸಭೆಯಲ್ಲಿ ಉಪಾಧ್ಯಕ್ಷರಾದ ಸಿ ನಾಗವೇಣಿ, ಸದಸ್ಯರಾದ Eeranna, GM Shashikumar, T Thimmareddy, G Mallaiah, Malleshi, Thippeswamy, Marakka, Sharadamma, Jayamma B, Manjamma, Ratnamma ಹಾಗೂ ಭಾಗ್ಯಮ್ಮ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾದ ಶ್ರೀ ಕೆ ಕೋರ್ಲಯ್ಯ, ಗಣಕಯಂತ್ರ ನಿರ್ವಾಹಕರಾದ ಬಿ ರಾಜಪ್ಪ ಹಾಗೂ ಬಿಲ್ ಕಲೆಕ್ಟರ್ ವಿ ಪ್ರಕಾಶ್ ಹಾಗೂ ಸಿಬ್ಬಂದಿಗಳು ಸಭೆಗೆ ಹಾಜರಾಗಿ ಯಶಸ್ವಿಯಾಗಿ ನೆರವೇರಿಸಿದರು. ವರದಿ ಹರೀಶ್ ನಾಯಕನಹಟ್ಟಿ, PrajaPower TV.
ಸದಸ್ಯರಾದಂಥ ತಿಮ್ಮರೆಡ್ಡಣ್ಣವರು ಮತ್ತು ತಿಪ್ಪಸಮ್ಮಣ್ಣವರು, ಶಶಿಕುಮಾರ್ ಅವರು, ಮಲ್ಲೇಶಣ್ಣವರು, ಮಲ್ಲಯ್ಯನವರು, ನಮ್ಮ ಈರಣ್ಣನವರು, ರತ್ನಮ್ಮವರು, ಮಂಜಕ್ಕವರು, ಜಯಮ್ಮಕ್ಕವರು ಮತ್ತು ಶಾರದಮ್ಮಕ್ಕವರು ಮತ್ತು ಮಾರಕ್ಕ ಮಾಜಿ ಅಧ್ಯಕ್ಷರು ಮತ್ತು ಇವರು ಶಾರದಮ್ಮಕ್ಕವರು ಮಾಜಿ ಅಧ್ಯಕ್ಷರು ಮತ್ತು ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂಥ ಸಹೋದರಿ ನಾಗವೇಣಿನವರು ಈ ಸಭೆಗೆ ಹಾಜರಾಗಿದ್ದಾರೆ. ಮತ್ತು ಕಂಪ್ಯೂಟರ್ ರಾಜಣ್ಣವರು ಮತ್ತು ವಾಟರ್ ಮ್ಯಾನ್ ಆದಂಥ ನನ್ನ ಕ್ಲಾಸ್ಮೇಟ್ ಅವರು ಯಾರು, ಇದು ನಮ್ಮ ತಿಪ್ಪೇಶಿ ಮತ್ತು ಜವಾನ್ ನಮ್ಮ ಬೊಮ್ಮಣ್ಣ, ಇವರಿಬ್ಬರು ನನ್ನ ಕ್ಲಾಸ್ಮೇಟು. ವಿಶೇಷ ಅಂದರೆ ನಾನು ಒಬ್ಬ ಹೋದ ಸತಿ ಗ್ರಾಮ ಪಂಚಾಯತಿ ಮೆಂಬರು, ಇವಾಗ ನಾನು ಅಧ್ಯಕ್ಷರು. ನಾನು ಅವರು ಇವತ್ತಿಗೂ ನಾನು ಬೊಮ್ಮಣ್ಣ ಅಂತ ಕರೆದಿಲ್ಲ, ಸುಮ್ಮನೆ ಏಯ್ ಬಾರಪ್ಪ ಅಂತೀನಿ. ಅವನು ವಾಟರ್ ಮ್ಯಾನ್ ಅಷ್ಟೇ. ನಾನು ಏಕೋಚನದಾಗ ಇವತ್ತಿಗೂ ಯಾರಿಗೂ ನಾನು ಸಣ್ಣದಾಗಿರ್ಬೋದು, ನಾನು ಇವತ್ತಿಗೂ ಏಕೋಚನದಾಗ ನಾನು ಮಾತಾಡಿಲ್ಲ ಒಂದು. ಮತ್ತು ಒಣ್ಣೇಶಣ್ಣವರು, ಇವತ್ತು ಹಾಜರಾದಂಥ ನಮ್ಮ ಅಳಿಯ ಆಂಜನೇಯ ಅವರು ಮತ್ತು ಮಲ್ಲೇಶ್ ಅವರು, ಸತ್ಯಣ್ಣವರು ಮತ್ತು ಇವರು ಯಾರು ನಮ್ಮ ಗಿರೀಶ್ ಅವರು ಮತ್ತು ನಮ್ಮ ಹನುಮಕ್ಕ ಅವರು ಮತ್ತು ಜೆ ಜೆ ನಾಗರಾಜ್ ಅವರು, ಇವರೆಲ್ಲರಿಗೂ ನನಗೆ ಬಹಳ ಸಪೋರ್ಟ್ ಕೊಟ್ಟು ನನಗೆ ಇಲ್ಲಿ ಈ ಸ್ಥಾನಕ್ಕೆ ಕೂರಕ್ಕೆ ನಮ್ಮ ಮೆಂಬರ್ಗಳು ಎಷ್ಟು ಆಸಕ್ತಿ ತೋರಿಸಿದಾರೋ ಇವರು ಅಷ್ಟೇ ನನ್ನ ಮೇಲೆ ಅಭಿಮಾನ ಇಟ್ಕೊಂಡಿದ್ದಾರೆ. ಇವರೆಲ್ಲರಿಗೂ ನನ್ನ ನಮಸ್ಕಾರ. ವಿಶೇಷ ಏನಂದ್ರೆ 5 ವರ್ಷ ನಾವು ಗೆದ್ದು ಈ ದಿನಕ್ಕೆ 5 ವರ್ಷ ನಾವು ಒಳಗೆ ಬಂದು ಈ ಗ್ರಾಮ ಪಂಚಾಯತಿಗೆ 5 ವರ್ಷದಲ್ಲಿ 4 ಹಳ್ಳಿನಾಗೆ ಬಣ್ಣತಿಮ್ಲಾಪುರ ಆಗಿರ್ಬೋದು, ಹನುಮಂತನಹಳ್ಳಿ ಆಗಿರ್ಬೋದು ಮತ್ತು ಓಬನಹಳ್ಳಿ ಆಗಿರ್ಬೋದು, ನಾವೇನು 23 ಜನ 27 ಜನ ಏನಿದೀವೋ ನಮ್ಮ ಬಾಡಿನಾಗೆ ನಮ್ಮ ಸಿಬ್ಬಂದಿ ಸೇರಿ ನಮ್ಮ ಅಧಿಕಾರಿ PDO ಅವರು ಸೇರಿ ಒಂದೇ ಒಂದು ರಾಜಕೀಯ ಗಲಾಟೆ ಇವತ್ತಿಗೂ ಯಾವ ಹಳ್ಳಿನಾಗೂ ಒಂದೇ ಒಂದು ಮನೆನಾಗೂ ರಾಜಕೀಯ ಗಲಾಟೆ ಇವತ್ತಿಗೂ ಆಗಿಲ್ಲ. ಹಂಗೆ ನಾವು ಅಣ್ತಮ್ಮಳಾಗಿ ಒಂದು ಕುಟುಂಬ ಆಗಿ ಎಲ್ಲ ನಡ್ಸ್ಕೊಂಡು ಹೋಗಿದೀವಿ. ಅವ್ರು ನಮ್ಗೆ ಸಾಥ್ ಕೊಟ್ಟಿದ್ದಾರೆ, ನಾನು ಅವ್ರಿಗೆ ಸಾಥ್ ಕೊಟ್ಟಿದ್ದೀನಿ. ನಮ್ಮ ಸಿಬ್ಬಂದಿನೂ ಅದೇ ತರ ಕೆಲಸ ಮಾಡಿಕೊಟ್ಟಿದ್ದಾರೆ. ಮೆಂಬರ್ ಆಗಿ ನಾನು ಹೇಳಿರ್ಬೋದು, ನಮ್ಮ ಮೆಂಬರ್ಗಳೇ ಹೇಳಿರ್ಬೋದು, ನಮ್ಮ ಸಿಬ್ಬಂದಿನೂ ಹೇಳಿರ್ಬೋದು, ಒಬ್ರಿಗೊಬ್ರು ಇವತ್ತಿಗೂ ಒಂದು ಸಣ್ಣ ಪುಟ್ಟ ಗಲಾಟೆ ಮೊದಲು ಆಗಿಲ್ಲ. ಆ ತರ ನಡ್ಸ್ಕೊಂಡು ಹೋಗಿದೀವಿ. ಎಲ್ಲರೂ ಯಶಸ್ವಿ ಆಗೋ ಕಾರಣ ಇದೇ ಕಾರಣ. ಮತ್ತೆ ಅಭಿವೃದ್ಧಿ ಆಗಿಲ್ಲ ಅಂತಾರೆ ನಮ್ಮ ಪಂಚಾಯತಿದು. ನಮ್ಮ ಜಿಲ್ಲಾ ಮಟ್ಟದಲ್ಲಾಗಿರ್ಬೋದು, ತಾಲೂಕು ಮಟ್ಟದಲ್ಲಾಗಿರ್ಬೋದು, ಇವಾಗ ಆನ್ಲೈನ್ ಸಿಗುತ್ತೆ. ಗೋಸಮುದ್ರ ಪಂಚಾಯತಿನಲ್ಲಿ ಏನೇನಾಗಿದೆ, ಎಷ್ಟು ವರ್ಕ್ ಆಗಿದೆ, ಏನೇನಾಗಿದೆ ಅಂತ. ನಮ್ಮ ಕೂಲಿ ಕಾರ್ಮಿಕರು ನಮಗೆ ನಮ್ಮ ತಾಲೂಕಿನಲ್ಲೇ ಈರಳ್ಳಿ ಬಿಟ್ರೆ ನಮ್ಮತ್ತೆ ನಮ್ಮ ಪಂಚಾಯತಿನೇ ಎರಡನೇ ಸ್ಥಾನ ಇರೋದು ನಮ್ಮ ತಾಲೂಕಿನಲ್ಲೇ. NREGನಾಗೆ ನಮ್ಮ ಎರಡನೇ ಸ್ಥಾನ ನಮ್ಮದೇ ಇರೋದು. ಒಂದಾಯ್ತು. ನೆಕ್ಸ್ಟ್ 15th ಫೈನಾನ್ಸ್ನಾಗೆ ಜಾತ್ರೆ ಬರ್ತತೆ. ಎಲ್ಲಿ ನಾಲ್ಕೇಟ್ ಬಿಟ್ರೆ ನಮ್ಮ ಡಿಸ್ಟಿಕ್ನಾಗೆ ನಮ್ಮದೇ ವಿಶೇಷ ಜಾತ್ರೆ. ಅದ್ರಾಗ MP ಅನುದಾನ ಇಲ್ಲ, MLA ಅನುದಾನ ಇಲ್ಲ, ಮತ್ತೆ DC ಅನುದಾನ ಇಲ್ಲ, ನಮ್ಮ ತಾಲೂಕು ಇಲ್ಲ, ಜಿಲ್ಲಾ ಮಟ್ಟದ ಯಾವುದೋ ಅನುದಾನ ಇಲ್ಲ. ಏನು 15th finance ಬರುತ್ತೋ ಅದ್ರಾಗೆ ನಾವು ಸಣ್ಣ ಪುಟ್ಟ ಖರ್ಚು ಮಾಡ್ಕೊಂಡು ಸಣ್ಣ ಪುಟ್ಟ ಎಲ್ಲ 23 ಜನ ಮೆಂಬರ್ಗಳನ್ನು ಅನುಸಾರ ಮಾಡ್ಕೊಂಡು ಮತ್ತೆ ಸಿಬ್ಬಂದಿನೂ ಕೈ ಹಿಡ್ಕೊಂಡು ಸಣ್ಣ ಪುಟ್ಟ ನಾಲ್ಕು ಹಳ್ಳಿನಾಗೂ ಇದು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಅವಧಿಯಲ್ಲಿ 5 ಜಾತ್ರೆ ಬಂದಿದ್ದಾವೆ. ನಾನು 3 ಜಾತ್ರೆ ಮಾಡಿದ್ದೀನಿ, ಇವ್ರು 2 ಜಾತ್ರೆ ಮಾಡಿದ್ದಾರೆ ಅಕ್ಕವರು. ಅದ್ರಾಗೆ 5 ಜಾತ್ರೆನೂ ಯಶಸ್ವಿಯಾಗಿ ಯಾರು ಒಂದೇ ಒಂದು ರೀತಿ ತೊಂದರೆ ಆಗದಂತೆ ಕುಡಿಯೋ ನೀರಾಗಿರ್ಬೋದು, ಸ್ವಚ್ಛತೆ ಆಗಿರ್ಬೋದು, ಬಹಳ ಯಶಸ್ವಿಯಾಗಿ ಏನು ಬಹಳ ಅದ್ಭುತವಾಗಿ ಕೆಲಸ ಜಾತ್ರೆ ಯಶಸ್ವಿಯಾಗಿ ನಮ್ಮ ಎಲ್ಲರಿಗೂ ಅಧಿಕಾರಿಗಳಿಗೆ ತಹಶೀಲ್ದಾರ್ ಆಗಿರ್ಬೋದು, EO ಆಗಿರ್ಬೋದು, DC ಆಗಿರ್ಬೋದು, ನಮ್ಮ MLA ಸಾಹೇಬರಾಗಿರ್ಬೋದು, ಎಲ್ಲರೂ ಒಪ್ಕೊಂಡು ಹೋಗಿದ್ದಾರೆ. SP ಸಾಹೇಬರಿಂದ ಹಿಡಿದು ಒಪ್ಕೊಂಡು ಹೋಗಿದ್ದಾರೆ. ವಿಶೇಷವಾಗಿ ಬಹಳ ಅಚ್ಚುಕಟ್ಟಾಗಿ ಮಾಡಿದರೆ ನಿಮ್ ಸಿಬ್ಬಂದಿ ಮತ್ತು ನಿಮ್ ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷರು ಎಲ್ಲ ಬಹಳ ಒಕ್ಕಟ್ಟಾಗಿ ಕೆಲಸ ಮಾಡಿದಾರಪ್ಪ ಅಂತ ಶಬಾಷ್ಗಿರಿ ಆ ಪುಣ್ಯಕ್ಷೇತ್ರದಲ್ಲಿ ನಮ್ಮೆಲ್ಲರಿಗೂ ಶಬಾಷ್ಗಿರಿ ಕೊಟ್ಟೋಗಿದ್ದಾರೆ. ಏನು ಒಂದಾಯ್ತು. 15th finance ನಲ್ಲಿ ಇದುವರೆಗೂ ಯಾರು ಏನು ಕೆಲಸ ಮಾಡ್ತಿದ್ದು ನಾವು ಮಾಡಿದೀವಿ. ಜಾತ್ರೆದು ಸ್ವಚ್ಛತೆ ಆಗಿರ್ಬೋದು, ಮತ್ತೆ ಎಲ್ ಕಾಂಪೌಂಡ್ ಸುಮಾರು ವರ್ಷಗಳಿಂದ ಬೇಡಿಕೆ ಇತ್ತು. ನಮ್ ಶಶಿ ಮಿಶ್ರಣ ಇದು ಮಾಡ್ಲೇಬೇಕು, ನಮ್ಮ ಅವಧಿಯಲ್ಲಿ ಏನೋ ಒಂದು ಮಾಡ್ಲೇಬೇಕು, ಊರಿಗೆ ಅದು ಬಹಳ ಇಂಪಾರ್ಟೆಂಟ್ ಐತೆ ಅಂತ ಹೇಳಿದಕ್ಕೆ ಅದು ಪ್ಲಾನ್ ಆಗಿಟ್ಟು ಇದು ಮಾಡಿದ್ವಿ. ಒಂದ್ ಕೆಲಸ ಆಯ್ತು. ಅದರಂತೆ 15th ಫೈನಾನ್ಸ್ನಾಗೆ ಕುಡಿಯೋ ನೀರಿನ ಆಗಿರ್ಬೋದು, ಇಲ್ಲಿ ಹನುಮಂತರಾಯ ದೇವಸ್ಥಾನ ಹತ್ರ ಒಂದು ತಟ್ಟೆ ಆಗಿರ್ಬೋದು, ಈ ಕಡೆ ಭಾಗದಲ್ಲಿ ಬುಕ್ಕಂಬುದಿ ರೋಡ್ನಾಗೆ ಒಂದು ಕುಡಿಯೋ ನೀರಿನ ತೊಟ್ಟಿ ಮಾಡಿಸಿದೀವಿ. ಎಲ್ಲ ಜಾನುವಾರುಗಳಿಗೆ ಮತ್ತು ಜನಕ್ಕೆ ಎಲ್ಲ ಅನುಕೂಲ ಆಗುತ್ತೆ ಅಂತ ತುಂಬ ರೋಡ್ನಾಗೆ ಮಾಡಿಸಿದೀವಿ. ತುಂಬಲಾಗೆ ಕೆಲಸ ಇನ್ನ RO plant 4 ಲಕ್ಷದ್ದು RO plant. ಅಲ್ಲಿ ಜನ ಬಂದ್ರೆ, ಭಕ್ತಾದಿಗಳು ಬಂದ್ರೆ ನಮ್ಗೆ ಇಲ್ಲಿಗೆ ಬರೋರು, ಎಲ್ಲಿಗೆ ಗೋಸಂದ್ರಕ್ಕೆ ಬರೋರು. ನಾವು ಅಲ್ಲೇ ಕೆಳಗಡೆ ಶಶಿ, ನಾವು ನಮ್ಮ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಟೀ ಕುಡಿಯಕ್ಕೆ ಅಲ್ಲಿ ಇರ್ತಿದ್ವಾ. ಏ ಇಲ್ಲಿ ಯಾರಪ್ಪ ಮೆಂಬರು ಅಧ್ಯಕ್ಷ ಯಾರಪ್ಪ ಇಲ್ಲಿ ಅಂತ ಕೇಳಿದಾಗ ನಮ್ಗೆ ತಲೆ ಬಗ್ಸ್ಕೊಂತಿದ್ವಿ. ಅದಕ್ಕೆ RO plant ಅಲ್ಲಿ ಮಾಡಿಸಿದ್ವಿ. ಅಲ್ಲಿ ಇವ ಊರಕ್ಕೆ ಯಾರು ಬರಂಗಿಲ್ಲ. ಅಲ್ಲೇ ನಾಳೆ ಇಲ್ಲಾಂದ್ರೆ ನಾಳ್ದ ಚಾಲನೆ ಮಾಡ್ತೀವಿ, ನಿಮ್ಮ ಮುಖಾಂತರನೇ PDO ಮುಖಾಂತರನೇ ಚಾಲನೆ ಮಾಡ್ತೀವಿ, ಅದು ಓಪನ್ ಆಗುತ್ತೆ. ಒಂದ್ ಕೆಲಸ ಆಯ್ತು. ನೆಕ್ಸ್ಟ್ ನಮ್ಮ ಕರ್ನಾಟಕದಲ್ಲೇ ಯಾರು SC ST ಜನ ಸತ್ರೆ ಅವ್ರ ಮನೆ ಬಾಗಿಲಿಗೆ ಹೋಗಿ ನಾನಾಗಿರ್ಬೋದು, ನಮ್ಮ ಮೆಂಬರ್ಗಳಾಗಿರ್ಬೋದು, ನಮ್ಮ ಸಿಬ್ಬಂದಿ ಆಗಿರ್ಬೋದು, ಆ ಕೆಲಸ ನಾವು SC ST ಸತ್ರೆ ಒಂದು ಗಂಟೆ ಒಳಗೆ ಅವ್ರ ಮನೆ ಬಾಗಿಲಿಗೆ ಹೋಗಿ 5,000 ಕೊಟ್ಟಿದ್ದೀವಿ. ಇಡೀ ಕರ್ನಾಟಕದಲ್ಲೇ ಯಾವ ಪಂಚಾಯತಿನೂ ಮಾಡಿಲ್ಲ, ಅದು ನಮ್ಮ ನೇತೃತ್ವದಲ್ಲಿ ಮಾಡಿದ್ವಿ, ನಮ್ಮ ನೇತೃತ್ವದಲ್ಲಿ ಮಾಡಿದ್ವಿ. ಅದಕ್ಕೆ ಮೇನ್ ಕಾರ್ಯಕರ್ತರು ಅಂದ್ರೆ ನಮ್ಮ ದಕ್ಷಾಧಿಕಾರಿ ಬೇಟಳ್ಳಿ ಏನಾಗಿದ್ದರು.
మూకలు తీశారు మా ఊర్లో.
ಸುಮಾರು ನಾನು, ನಮ್ಮ ಶಶಿ, ಮತ್ತೆ ನಮ್ಮ ದೊಡ್ಡಪ್ಪಣ್ಣ, ನಮ್ಮ ಯಾರು ನಮ್ಮ ಈರಣ್ಣ ಅವರೆಲ್ಲ ಹೋಗಿ ಓಡಾಡ್ಕೊಂಡು, ಸರ್ ಇದು ನಮ್ಮ SC ST ಜನಾಂಗ ಬಹಳ ಜನ ಇದ್ದಾರೆ, ಏನ್ ಮಾಡೋಣ ಸರ್ ಅಂದ್ರೆ ಸುಮಾರು ಒಂದು ಗೈಡ್ಲೈನ್ಸ್ ಐತೆ ಅಧ್ಯಕ್ಷ, ಅದೇನೋ ಒಂದು ಮಾಡೋಣ, ನಾನು ಮಾಡಿದ್ದೀನಿ, ಅದೇ ರೀತಿ ಮಾಡ್ತಿ, ಯಾವುದೇ ತೊಂದರೆ ಆಗಲ್ಲ ಅಂತ.
బానిగిన బేగం వచ్చిండు. బేగం
ಯಾಕಂದ್ರೆ 15 ಆಗಲಿ, ಇದು ನಮ್ಮ ವರ್ಗ ಒಂದಾಗಲಿ, ಅದು ಮಾಡ್ಬೇಕಂದ್ರೆ ಸುಮ್ಮನೆ ಅಲ್ಲ, ಒಂದು ಗೈಡ್ಲೈನ್ಸ್ ಹೇಳಿದ್ರು. ಸುಮಾರು ಒಂದ್ 2-3 ದಿನ ಓಡಾಡಿದ್ವಿ. ಆತನು ಆಸಕ್ತಿ ತಕೊಂಡು ನಮ್ಮ PDO sir ಬಹಳ ನಮ್ಗೆ ಸಾಥ್ ಕೊಡೋಕ್ ಕಾರಣ, ಅದು ಕೊಡೋಕೆ ಕಾರಣ ನಮ್ಮ PDO ಕೊಲೆ ಸರ್ ಅಂತ ಹೇಳ್ತಾ ಮತ್ತೆ.